ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ Ai Science Guruji. ಆನ್ಲೈನ್ನಲ್ಲಿ ಈ ಸೆಷನ್ ವೀಕ್ಷಿಸುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಸ್ವಾಗತ. ಈ ಸೆಷನ್ ಕುರಿತು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.
Ai Science ಗುರುಜಿಗೆ ಎಲ್ಲರಿಗೂ ಸ್ವಾಗತ. ಇದು ನಮ್ಮ ಸರಣಿಯ ಎರಡನೇ ಸೆಷನ್. ಈ ವಿಜ್ಞಾನದ ಅದ್ಭುತ ಜಗತ್ತಿನಲ್ಲಿ ನಮ್ಮ ಕಲಿಕೆಯ ಪ್ರಯಾಣವನ್ನ ಪ್ರಾರಂಭಿಸೋಣ. ದಯವಿಟ್ಟು ಈ ಸೆಷನ್ನನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ನಿಮ್ಮ ಸ್ನೇಹಿತರು ನಮ್ಮ ಜೊತೆ ಸೇರಿಕೊಳ್ಬೋದು. ನೋಡಿ, ಎಲ್ಲವೂ ಶುರುವಾಗೋದು ಒಂದೇ ಒಂದು ಸರಳ ಪ್ರಶ್ನೆಯಿಂದ. ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ಗಮನಿಸೋದ್ರಿಂದ ಹಿಡಿದು ವಿಶಾಲವಾದ ಈ ಬ್ರಹ್ಮಾಂಡದ ರಹಸ್ಯಗಳನ್ನ ಅರ್ಥ ಮಾಡ್ಕೊಳ್ಳೋವರೆಗೂ ಎಲ್ಲದಕ್ಕೂ ಮೂಲ ನಮ್ಮ ಕುತೂಹಲ. ಹಾಗಾದ್ರೆ ಈ ವೈಜ್ಞಾನಿಕ ಪ್ರಯಾಣ ಎಲ್ಲಿಂದ ಶುರುವಾಗುತ್ತೆ? ಅದು ನಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದ್ರಿಂದ. ಈ ಪುಸ್ತಕದಲ್ಲಿ ನಾವು ಹಲವಾರು ಆಸಕ್ತಿದಾಯಕ ಸಂಗತಿಗಳನ್ನು ನೋಡ್ತೇವೆ. ಚಿಂತನೆಗೆ ಹಚ್ಚುವ ಚಟುವಟಿಕೆಗಳ ಮೂಲಕ ವಿಜ್ಞಾನ ನಮ್ಮ ದೈನಂದಿನ ಜೀವನದಲ್ಲಿ ಎಷ್ಟು ಉಪಯುಕ್ತವಾಗಿದೆ ಅಂತ ನಾವೇ ಕಂಡುಕೊಳ್ತೇವೆ. ಸರಿ, ಹಾಗಾದ್ರೆ ಈ ಎಲ್ಲ ಆಲೋಚನೆಗಳು ಒಂದಕ್ಕೊಂದು ಹೇಗೆ ಸಂಬಂಧಿಸಿವೆ? ಒಂದು ಸಣ್ಣ ಬೀಜಕ್ಕೂ ಆಕಾಶದಲ್ಲಿರೋ ದೊಡ್ಡ ನಕ್ಷತ್ರಕ್ಕೂ ಏನಾದ್ರೂ ಸಂಬಂಧ ಇದ್ಯಾ? ಬನ್ನಿ, ಇದೆಲ್ಲ ಹೇಗೆ ಒಂದೇ ಜಾಲದಲ್ಲಿ ಬೆಸೆದುಕೊಂಡಿದೆ ಅಂತ ನೋಡೋಣ. ನಮ್ಮ ಈ ಅನ್ವೇಷಣೆಯ ಪ್ರಯಾಣವನ್ನ ನಮ್ಮ ಮನೆಯಿಂದಲೇ ಶುರು ಮಾಡೋಣ, ಅಂದ್ರೆ ನಮ್ಮ ಭೂಮಿಯಿಂದ. ನಮಗೆ ತಿಳಿದಿರೋ ಹಾಗೆ ಅಸಂಖ್ಯಾತ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ಜೀವ ನೀಡಿ ಶ್ರೀಮಂತ ಜೀವವೈವಿಧ್ಯತೆಯನ್ನ ಪೋಷಿಸ್ತಿರೋ ಏಕೈಕ ಗ್ರಹ ಇದು. ಒಂದು ಚಿಕ್ಕ ಬೀಜ ಮಣ್ಣಿನಿಂದ ಹೊರಬಂದು ಗಿಡವಾಗಿ ಬೆಳೆಯೋದನ್ನ ನಾವೆಲ್ಲರೂ ನೋಡಿರ್ತೀವಿ ಅಲ್ವಾ? ಇದು ತುಂಬಾ ಸಾಮಾನ್ಯ ಅಂತ ಅನ್ಸಿದ್ರು ಯೋಚನೆ ಮಾಡಿ, ಇದೊಂದು ಜೀವದ ಅದ್ಭುತ ಪವಾಡವೇ ಸರಿ. ಮತ್ತು ಇಂತಹ ಸಣ್ಣಪುಟ್ಟ ಆರಂಭಗಳಿಂದಲೇ ನಮ್ಮ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಹರಡಿರುವ ಭವ್ಯವಾದ ಭೂದೃಶ್ಯಗಳು, ಕಾಡುಗಳು, ಪರ್ವತಗಳು ಇವೆಲ್ಲ ರೂಪುಗೊಳ್ತವೆ. ನಿಜಕ್ಕೂ ಇದು ಪ್ರಕೃತಿಯ ಒಂದು ಸುಂದರ ಸೃಷ್ಟಿ. ಭೂಮಿಯ ನಿಜವಾದ ಮ್ಯಾಜಿಕ್ ಇರೋದೇ ಅದರ ಜೀವವೈವಿಧ್ಯತೆಯಲ್ಲಿ. ಒಂದು ಕಂಬಳಿ ಹುಳು ಸುಂದರ ಚಿಟ್ಟೆಯಾಗಿ ರೂಪಾಂತರಗೊಳ್ಳುವ ವಿಸ್ಮಯದಿಂದ ಹಿಡಿದು ನಮ್ಮ ಗ್ರಹದಲ್ಲಿರೋ ಅಸಂಖ್ಯಾತ ಜೀವರೂಪಗಳವರೆಗೆ ಪ್ರತಿಯೊಂದು ಜೀವಿಯೂ ಈ ಪರಿಸರ ವ್ಯವಸ್ಥೆಯ ಒಂದು ಪ್ರಮುಖ ಭಾಗವಾಗಿದೆ. ಇದೆಲ್ಲವನ್ನೂ ನೋಡಿದಾಗ ಒಂದು ಮೂಲಭೂತ ಪ್ರಶ್ನೆ ತಲೆಯಲ್ಲಿ ಬರುತ್ತೆ. ಈ ಎಲ್ಲಾ ಸಸ್ಯಗಳು, ಪ್ರಾಣಿಗಳು ಇವೆಲ್ಲ ಹೇಗೆ ಬೆಳೀತವೆ? ಇದಕ್ಕೆಲ್ಲ ಬೇಕಾದ ಶಕ್ತಿ ಎಲ್ಲಿಂದ ಸಿಗುತ್ತೆ? ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಬೆಳೆಯೋದಕ್ಕೆ ಪ್ರತಿಯೊಂದು ಜೀವಿಗೂ ಇಂಧನ ಬೇಕೇ ಬೇಕು. ನಮ್ಗೆಲ್ಲ ಆ ಇಂಧನ ಸಿಗೋದು ಆಹಾರ ಮತ್ತು ನೀರಿನಿಂದ. ಇವು ನಮ್ಮ ಜೀವನದ ಮೂಲಭೂತ ಅವಶ್ಯಕತೆಗಳು. ನಮ್ಮ ಭಾರತದ ವಿಷಯಕ್ಕೆ ಬಂದ್ರೆ ಇಲ್ಲಿನ ಆಹಾರ ಪದ್ಧತಿ ಎಷ್ಟು ಅದ್ಭುತ ಅಲ್ವಾ? ದೇಶದ ಒಂದೊಂದು ಭಾಗದಲ್ಲೂ ಒಂದೊಂದು ತರಹದ ಪಾಕಶೈಲಿಗಳು, ಬಾಯಲ್ಲಿ ನೀರೂರ್ಸೋ ಅಡಿಗೆಗಳು, ಅಬ್ಬಬ್ಬಾ!
ಇದು ನಮ್ಮನ್ನ ಇನ್ನೊಂದು ಪ್ರಶ್ನೆಗೆ ತಂದು ನಿಲ್ಲಿಸತ್ತೆ. ನಾವು ತಿನ್ನುವ ಈ ಆಹಾರ ನಿಜವಾಗಿಯೂ ಯಾವುದ್ರಿಂದ ಮಾಡಲ್ಪಟ್ಟಿದೆ? ಅದರೊಳಗಿರೋ ಮೂಲಭೂತ ಘಟಕಗಳೇನು? ಇದನ್ನ ನಾವು ಹೇಗೆ ಕಂಡುಹಿಡಿಯೋದು? ಆಹಾರದ ಜೊತೆ ಜೊತೆಗೆ ನಮಗೆ ನೀರು ಕೂಡ ಅತ್ಯಗತ್ಯ. ನೀರು ಅಂದ್ರೆ ಬರೀ ಕುಡಿಯೋಗೆ ಮಾತ್ರ ಅಲ್ಲ. ಮಳೆಯಲ್ಲಿ ಓಡಾಡೋದು, ನೀರಿನ ಗುಂಡಿಯಲ್ಲಿ ಜಿಗಿದು ಆಟ ಆಡೋದು ಎಂಥ ಖುಷಿ ಕೊಡುತ್ತೆ ಅಲ್ವಾ? ನೀರು ಜೀವಗೆ ಆಧಾರವಾದ ಒಂದು ಅದ್ಭುತ ವಸ್ತು. ಆದ್ರೆ ಇದೇ ನೀರು ತಾಪಮಾನ ಬದಲಾದಂತೆ ತನ್ನ ರೂಪವನ್ನೂ ಬದಲಾಯಿಸುತ್ತೆ. ತುಂಬಾ ತಣ್ಣಗಾದ್ರೆ ಗಟ್ಟಿಯಾದ ಮಂಜುಗಡ್ಡೆಯಾಗುತ್ತೆ, ತುಂಬಾ ಬಿಸಿ ಮಾಡಿದ್ರೆ ಅನಿಲ ರೂಪದ ಹಬೆಯಾಗಿ ಬದಲಾಗತ್ತೆ. ಆ ಮಳೆಯಲ್ಲಿ ಆಡುವಾಗ ಆ ಖುಷಿಯ ಕ್ಷಣದಲ್ಲಿ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ, ಈ ಮಳೆ ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಅಂತ? ಈ ಪ್ರಶ್ನೆ ನಮ್ಮನ್ನ ವಿಜ್ಞಾನದ ಮತ್ತೊಂದು ಕುತೂಹಲಕಾರಿ ಅಧ್ಯಾಯಕ್ಕೆ ಕರ್ಕೊಂಡು ಹೋಗುತ್ತೆ. ಸರಿ, ಈಗ ಪ್ರಕೃತಿಯಿಂದ ಸ್ವಲ್ಪ ಹೊರಗೆ ಬಂದು ನಾವು ಕಟ್ಟಿಕೊಂಡಿರೋ ಜಗತ್ತಿನ ಕಡೆ ನೋಡೋಣ. ಅಂದ್ರೆ ನಾವು ಪ್ರತಿದಿನ ಬಳಸುವ ವಸ್ತುಗಳ ಕಡೆಗೆ ನಮ್ಮ ಗಮನ ಹರಿಸೋಣ. ಒಂದು ಕ್ಷಣ ನಿಮ್ಮ ಸುತ್ತಮುತ್ತ ನೋಡಿ. ಕಾಗದ, ಲೋಹದ ಕೀಲಿಗಳು, ಪ್ಲಾಸ್ಟಿಕ್ ಸ್ಕೇಲ್, ರಬ್ಬರ್, ಎಷ್ಟೆಲ್ಲ ವಸ್ತುಗಳಿವೆ. ಪ್ರತಿಯೊಂದು ವಸ್ತುವು ವಿಭಿನ್ನ ಗುಣಗಳನ್ನು ಹೊಂದಿರೋ ಬೇರೆ ಬೇರೆ ಪದಾರ್ಥಗಳಿಂದ ಮಾಡಲ್ಪಟ್ಟಿದೆ. ಈ ಎಲ್ಲಾ ವಸ್ತುಗಳು ಸೇರಿ ನಮಗೆ ಉಪಯುಕ್ತವಾಗ್ತವೆ. ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಸೈಕಲ್. ಅದರಲ್ಲಿ ಲೋಹ, ರಬ್ಬರ್, ಪ್ಲಾಸ್ಟಿಕ್ ಹೀಗೆ ಬೇರೆ ಬೇರೆ ಭಾಗಗಳಿರ್ತವೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಪಾತ್ರವಿದೆ. ಇದೆಲ್ಲ ನೋಡಿದ್ಮೇಲೆ ಒಂದು ಆಸಕ್ತಿದಾಯಕ ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಅಂದ್ರೆ ಈ ಬೇರೆ ಬೇರೆ ವಸ್ತುಗಳನ್ನ ಹೇಗೆ ವಿಂಗಡಿಸೋದು ಮತ್ತು ಒಂದರಿಂದ ಇನ್ನೊಂದನ್ನ ಹೇಗೆ ಬೇರ್ಪಡಿಸೋದು ಅಂತ. ಆದ್ರೆ ಯಾಕೆ ನಮ್ಮ ಪ್ರಶ್ನೆಗಳನ್ನ ಭೂಮಿಗೆ, ನಾವು ನೋಡೋ ಮತ್ತು ಮುಟೋ ವಸ್ತುಗಳಿಗೆ ಮಾತ್ರ ಸೀಮಿತಗೊಳಿಸ್ಬೇಕು? ನಮ್ಮ ಕುತೂಹಲಕ್ಕೆ ಯಾವತ್ತೂ ಮಿತಿ ಇರಬಾರ್ದು. ನಮ್ಮ ಇದೇ ಕುತೂಹಲ ನಮ್ಮನ್ನ ಭೂಮಿಯ ಗಡಿಗಳನ್ನ ದಾಟಿ ರಾತ್ರಿಯ ಆಕಾಶದತ್ತ ನೋಡೋ ಹಾಗೆ ಮಾಡುತ್ತೆ. ಅಲ್ಲಿ ಮಿನುಗುವ ಲಕ್ಷಾಂತರ ನಕ್ಷತ್ರಗಳ ಬಗ್ಗೆನೂ ನಾವು ಪ್ರಶ್ನೆಗಳನ್ನ ಕೇಳಬಹುದು. ಅಂದ್ರೆ ಒಂದು ಬೀಜದ ಬಗ್ಗೆ ನಮ್ಗೆ ಹೇಗೆ ಕುತೂಹಲ ಬರುತ್ತೋ ಅದೇ ಕುತೂಹಲ ಸೂರ್ಯ, ಚಂದ್ರ ಮತ್ತು ಆ ನಕ್ಷತ್ರಗಳ ಬಗ್ಗೆನೂ ಬರ್ಬೋದು, ಬರ್ಬೇಕು ಕೂಡ. ಆ ವಿಸ್ಮಯಗಳ ಬಗ್ಗೆನೂ ನಾವು ಪ್ರಶ್ನಿಸ್ಬೋದು. ನೋಡಿದ್ರಾ, ನಮ್ಮ ಅವಲೋಕನದ ಪ್ರಯಾಣ ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ ಶುರುವಾಗಿ ಇಡೀ ಬ್ರಹ್ಮಾಂಡದವರೆಗೂ ನಮ್ಮನ್ನ ಹೇಗ್ ಕರ್ಕೊಂಡು ಹೋಗುತ್ತೆ ಅಂತ. ನಿಜ, ಪ್ರಶ್ನೆಗಳು ಅನಂತವಾಗಿವೆ. ನಾವು ಇನ್ನೂ ಈ ಅನ್ವೇಷಣೆಯ ಆರಂಭದಲ್ಲಿದ್ದೇವೆ ಅಷ್ಟೇ. ಈ ಜ್ಞಾನದ ಪಯಣ ಹೀಗೆ ನಿರಂತರವಾಗಿ ಮುಂದುವರಿಯುತ್ತಲೇ ಇರುತ್ತೆ. ಈ ಅನ್ವೇಷಣೆಯನ್ನ ನಮ್ಮ ಮುಂದಿನ ಸೆಷನ್ ಅಂದ್ರೆ ಸೆಷನ್ 3 ಅಲ್ಲಿ ಮುಂದುವರಿಸೋಣ. ಅಲ್ಲಿಯವರೆಗೆ ನಿಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ಗಮನಿಸಿ ಮತ್ತು ಪ್ರಶ್ನೆಗಳನ್ನ ಕೇಳ್ತಾನೇ ಇರಿ. ನಿಮ್ಗೇನಾದ್ರೂ ಸಂದೇಹಗಳಿದ್ರೆ ಕೆಳಗೆ ಕಾಮೆಂಟ್ಸ್ಗಳಲ್ಲಿ ಖಂಡಿತ ತಿಳಿಸಿ.